ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತಿ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡಿ ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇದಕ್ಕೆ ಮೊದಲು ಗ್ರಹಗಳ ಒಂದು ಚಲನೆ, ಮೂಮೆಂಟ್ ಮೂಮೆಂಟ್ ಆಫ್ ಪ್ಲಾನೆಟ್ಸ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಮೇ ಹದಿನೈದನೇ ತಾರೀಕು ಬೆಳಗಿನ ಜಾವ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾ ಇದ್ದಾರೆ. ಅಗ್ನಿತತ್ವದ ರಾಶಿಯಿಂದ ಭೂತತ್ವದ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗೆ ಕುಜ ಆಲ್ರೆಡಿ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕಿಂದ ಜೂನ್ ಆರನೇ ತಾರೀಕುವರೆಗೂ ಕೂಡ ಆ ಜಲರಾಶಿಯಲ್ಲಿ ಒಂದು ಅಗ್ನಿತತ್ವದ ಗ್ರಹ ನೀಚವಾಗಿ ಕರ್ಕಾಟಕ ರಾಶಿಯಲ್ಲಿದೆ. ಬುಧರು ಏಳನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಏಳನೇ ತಾರೀಕುವರೆಗೂ ಮೇ ಅವರು ಮೀನ ರಾಶಿಯಲ್ಲೇ ಇರ್ತಾರೆ. ಇಪ್ಪತ್ತ್ಮೂರನ ನಂತರ ಅವರು ವೃಷಭ ರಾಶಿಗೆ ಪ್ರವೇಶ ಮಾಡಲಿದ್ದಾರೆ. ಮತ್ತು ನೀವು ಶುಕ್ರರ ಬಗ್ಗೆ ನೋಡಿದ್ರೆ ಶುಕ್ರ ಆಲ್ರೆಡಿ ಫೆಬ್ರವರಿಯಿಂದನೇ ಮೀನ ರಾಶಿಯಲ್ಲಿದ್ದಾರೆ. ಉಚ್ಚವಾಗಿ ಜಲರಾಶಿಯಲ್ಲಿ ಒಂದು ಜಲಗ್ರಹ ತನ್ನ ಮಿತ್ರಗ್ರಹ ಶನಿಯ ಒಟ್ಟಿಗೆ ಇದ್ದಾರೆ. ಶನಿ ಭಗವಾನರು ಎರಡೂವರೆ ವರ್ಷಗಳ ಕಾಲ, ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ಕೂಡ ಅವರು ಮೀನ ರಾಶಿಯಲ್ಲಿದ್ದಾರೆ. ಈ ತಿಂಗಳು ವಿಶೇಷವಾಗಿ ಗುರು ಕೂಡ ತನ್ನ ಪಥವನ್ನು ಚಲನೆ ಮಾ ಚೇಂಜ್ ಮಾಡ್ತಾ ಇದ್ದಾರೆ. ಅವರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಈ ಮೇ ತಿಂಗಳು ಹದಿನೈದನೇ ತಾರೀಕು ಅವರು ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಮೇಜರ್ ಚೇಂಜಸ್ ಅಂತ ಹೇಳಿದರೆ ರಾಹುಕೇತುಗಳು ಕೂಡ ಇದೇ ತಿಂಗಳು ಮೇ ತಿಂಗಳಲ್ಲಿ ಹದಿನೆಂಟನೇ ತಾರೀಕು ರಾಹು ಕುಂಭರಾಶಿಗೆ ಹೋಗಿದರೆ ಸಿಂಹರಾಶಿಗೆ ಕೇತು ಭಗವಾನರು ಬರ್ತಾ ಇದ್ದಾರೆ. ಇದು ಗ್ರಹಗಳ ಚಲನೆ. ಮತ್ತು ಶನಿ ಭಗವಾನರು ಅಗಾಧವಾದಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು, ಶಿಸ್ತು ಸಂಯಮವನ್ನು ಕಾಪಾಡ್ತಕ್ಕಂಥವ್ರು, ಕನಸುಗಳ ರಾಶಿಯಾಗಿರ್ತಕ್ಕಂಥ ಮೀನ ರಾಶಿಯಲ್ಲಿ ಇರೋದರಿಂದ ನಿಮಗೆ ಶಿಸ್ತು ಸಂಯಮ ಎಲ್ಲರೂ ಪಾ ಪಾಲನೆ ಮಾಡಬೇಕು. ಭಕ್ತಿ ಮುಖ್ಯವಾಗಿ ಮೀನರಾಶಿ ಭಕ್ತಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿ, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ರಾಶಿ. ಯಾಕೆಂದರೆ ದ್ವಾದಶ ರಾಶಿಯಲ್ಲಿ ಕೊನೆ ರಾಶಿ ಆಗಿರೋದ್ರಿಂದ ಭಕ್ತಿಗೆ ಪ್ರಾಧಾನ್ಯ ಕೊಡೋದ್ರಿಂದ ಒಳ್ಳೆಯದಾಗತ್ತೆ. ಗುರು ಭಗವಾನರು ಬುದ್ಧಿವಂತಿಕೆ ರಾಶಿ ಆಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು, ಹೈಯರ್ ಸ್ಟಡೀಸ್ಗೆ, ಸ್ಕೂಲ್ ಪರ್ಮಿಷನ್ಸು, ಹೊಸ ಜಾಯ್ನಿಂಗ್ಸು, ಹೀಗೆ ವಿದ್ಯಾಭ್ಯಾಸದ ರಂಗದಲ್ಲಿ ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಕಂಪ್ಯೂಟರ್ ಸಂಬಂಧಿಸಿರ್ತಕ್ಕಂಥದ್ದು, ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಹು ಮತ್ತೊಂದು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿಗೆ, ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಂಭರಾಶಿ ಮೂಲ ತ್ರಿಕೋಣ ಕೂಡ ಹೌದು. ಸೊ ಅದರಿಂದ ರಾಹು ಕುಂಭರಾಶಿಯಲ್ಲಿರೋದು ಜಗತ್ತಿನಲ್ಲಿ ಸಾಕಷ್ಟು ಟೆಕ್ನಾಲಜಿಯಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು. ನೀವು ಎ ಅಂತ ತಗೊಂಡಿದ್ರು, ಕಂಪ್ಯೂಟರ್ ನಾಲೆಡ್ಜು, ಅಥವಾ ನೀವು ಸಾಫ್ಟ್ವೇರ್ ಡೆವಲಪ್ಮೆಂಟ್ಸು, ಅಥವಾ ಈ I T B T ರಂಗಗಳಲ್ಲಿ ಅಗಾಧವಾದಂಥ ಜಯ ಸಿಗ್ತಕ್ಕಂಥದ್ದು. ಒಂದೂವರೆ ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ರಾಹು ಇರೋದರಿಂದ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯಲ್ಲಿ ಕೇತು ಭಗವಾನರು ಬರ್ತಾ ಇದ್ದಾರೆ. ಸಿಂಹರಾಶಿ ಮುಖ್ಯವಾಗಿ ಪಾಲಿಟಿಕ್ಸನ್ನು ಹೇಳುತ್ತೆ, ರಾಜಕೀಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿ. ಯಾಕಂದರೆ ಇದು ರಾಜರ ರಾಶಿ, ಕ್ಷತ್ರಿಯ ರಾಶಿ, ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಕೇತು ಅಲ್ಲಿರೋದ್ರಿಂದ ರಾಜಕೀಯದಲ್ಲಿ ಒಂದೂವರೆ ವರ್ಷಗಳ ಕಾಲ ಸಾಕಷ್ಟು ಸಂಚಲನ ನಡೆಯುತ್ತೆ. ದೇಶದಾದ್ಯಂತ, ಪ್ರಪಂಚದಾದ್ಯಂತ ಮೂಲೆ ಮೂಲೆಗಳಲ್ಲಿ ರಾಜಕೀಯ ನಾಯಕರ ಆರ್ಭಟ, ರಾಜಕೀಯದಲ್ಲಿ ಅತಂತ್ರ, ಮತ್ತು ರಾಜಕೀಯ ನಾಯಕರಿಗೆ ಅತಂತ್ರ, ರಾಜಕೀಯದಲ್ಲಿ ಕ್ಷಿಪ್ರಗತಿಯ ಪರಿವರ್ತನೆಗಳು ಕೂಡ ನಡೀತಾ ಇರುತ್ತೆ. ಸ್ನೇಹಿತರೆ, ಹಾಗಾದರೆ ದ್ವಾದಶ ರಾಶಿಯಲ್ಲೇ ಹನ್ನೊಂದನೇ ರಾಶಿ ಆಗಿರ್ತಕ್ಕಂಥ ಕುಂಭರಾಶಿ ಬಗ್ಗೆ ಮಾತಾಡೋಣ ಬನ್ನಿ. ಕುಂಭರಾಶಿ ಟೆಕ್ನಾಲಜಿಗೆ, ಟೆಕ್ನಿಕ್ಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ವಾಯುತತ್ವದ ಗ್ರಹ, ಸದಾ ಆಕ್ಟಿವ್ ಆಗಿರ್ತಕ್ಕಂಥವ್ರು ಇವರಿಗೆ. ಇವರಿಗೆ ಏಳುವರೆ ಶನಿಕಾಟ ನಡೀತಾ ಇದ್ದರೂ ಕೂಡ ಕೆಲವು ಗ್ರಹಗಳು ತುಂಬಾ ಅನುಕೂಲವಾಗ್ತಾ ಇದೆ ಈ ತಿಂಗಳಲ್ಲಿ. ಹಾಗಾದರೆ ನೋಡೋಣ ಬನ್ನಿ ಗ್ರಹಗಳು ಹೇಗೆ ಇವರಿಗೆ ಅನುಕೂಲವಾಗಿದೆ ಅಂತ. ಮುಖ್ಯವಾಗಿ ಮೂರನೇ ಮನೆಯಲ್ಲಿ ಬುಧ ಇದ್ದಾರೆ. ಮೇ ಏಳನೇ ತಾರೀಕಿಂದ ಇಪ್ಪತ್ತ್ಮೂರನೇವರೆಗೂ ಮೂರನೇ ಮನೆಯಲ್ಲಿ ಯೋಗಕಾರಕ ಇರೋದರಿಂದ, ಮತ್ತು ಗುರು ಪೂರ್ವಜನ್ಮದ ಪುಣ್ಯಾಧಿಪತಿ ಆಗಿರೋದರಿಂದ ಉದ್ಯೋಗ ಅಥವಾ ನೀವು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸ್ವಲ್ಪ ದೂರದ ಪ್ರದೇಶಗಳಿಗೆ ಕಳಿಸ್ತಕ್ಕಂಥದ್ದು, ಟ್ರಾವೆಲ್ ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ಚೆನ್ನಾಗಿದೆ. ನಿಮಗೆ ಗುರು ಕೂಡ ಹದಿನೈದನೇ ತಾರೀಕಿಂದ, ಮೇ ಹದಿನೈದನೇ ತಾರೀಕಿಂದ ತುಂಬ ಅನುಕೂಲವಾಗಿದ್ದಾರೆ. ಈಗ ಎರಡು ವರ್ಷದಿಂದ ನಿಮಗೆ ಗುರುಬಲ ಇರಲಿಲ್ಲ, ಈಗ ಗುರು ಪೂರ್ವಜನ್ಮದ ಪುಣ್ಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ಗುರು ಐದನೇ ಮನೆಯಲ್ಲಿದ್ದಾರೆ ಅಂದರೆ ಶುಭ ಕಾರ್ಯಗಳಾಗತ್ತೆ, ಸಂಭ ಅವರಿಗೆ ಮಕ್ಕಳಾಗ್ತಕ್ಕಂಥದ್ದು, ಎಕ್ಸ್ಪೆಷಲಿ ಮದುವೆ ಕಾರ್ಯಗಳು ವಿಳಂಬ ಆಗಿರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥದ್ದು, ಮದುವೆ ಕಾರ್ಯಗಳು ಕುಂಭರಾಶಿಯವರಿಗೆ, ಮತ್ತು ಉದ್ಯೋಗ ಭಾಗ್ಯಗಳು ಕೂಡ. ಐದನೇ ಮನೆಯಲ್ಲಿ ಗುರು ಇದ್ದಾರೆ ಅಂದರೆ ನಿಮಗೆ ಉದ್ಯೋಗ ಭಾಗ್ಯ ಇದೆಲ್ಲ ಕೂಡ ಇರುತ್ತೆ. ಆರನೇ ಮನೆಯಲ್ಲಿ ಮೂರು ಏಪ್ರಿಲ್ನಿಂದ ಜೂನ್ ಆರನೇ ತಾರೀಕುವರೆಗೂ ಕುಜ ಕೂಡ ನಿಮ್ಗೆ ಅನುಕೂಲವಾಗಿದ್ದಾರೆ. ಆರನೇ ಮನೆಯಲ್ಲಿ ಕುಜ ಇದ್ದರೆ ಸ್ವಲ್ಪ ಧೈರ್ಯ, ಸಾಹಸ, ಸಾಕಷ್ಟು ಜನ ಕೆಲಸ ಕೂಡ ಕಳ್ಕೊಂಡಿದ್ರು ಏಳುವರೆ ಶನಿಕಟ ಮತ್ತು ಗುರುಬಲ ಇಲ್ಲದೆ ಇದ್ದರಿಂದ ಈಗ ನಿಮಗೆ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೆಲಸ ಸಿಗ್ತಕ್ಕಂಥದ್ದು ಇದೆಲ್ಲ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಶುಕ್ರ ಭಗವಾನರು ನಿಮಗೆ ಧನಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ಯೋಗಕಾರಕರಾಗಿ ಧನಸ್ಥಾನದಲ್ಲಿರೋದ್ರಿಂದ ನಿಮ್ಮ ಅನುಕೂಲಕ್ಕಾಗಿ ಶುಭ ಕಾರ್ಯಗಳಿಗೆ ಹಣ ಒದಗಿ ಬರ್ತಕ್ಕಂಥವ್ರು, ನಿರಂತರವಾಗಿ ಆರ್ಥಿಕವಾಗಿ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು ಎಲ್ಲ ಕೂಡ ಇದೆ. ದ್ವಿತೀಯದಲ್ಲಿರ್ತಕ್ಕಂಥ ಶನಿ ಭಗವಾನರು ಸ್ವಲ್ಪ ಮಟ್ಟಿಗೆ ಬರಬೇಕಾಗಿರೋ ಹಣವನ್ನು ತಡೀತಾರೆ. ಅದೇ ರೀತಿ ನಿಮಗೆ ವ್ಯಯಸ್ಥಾನದಲ್ಲಿ ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂಥ ರಾಹು ಭಗವಾನರು ಐಡಿಯಾಸ್ ಕೊಡ್ತಾರೆ, ಡಿಫರೆಂಟ್ ಡಿಫರೆಂಟ್ ಐಡಿಯಾಸ್ ಕೊಡ್ತಾರೆ, ಯಾವ ಥರ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ರಾಹು ಅಂದ್ರೇ ತಲೆ, ನಿಮ್ಮ ರಾಶಿಯಲ್ಲೇ ಇದ್ದಾರೆ ಅಂದರೆ ಅದು ರಾಶಿ ಆಗಲಿ ಲಗ್ನ ಆಗಲಿ, ಕುಂಭರಾಶಿಯಲ್ಲಿ ಸಂಬಂಧಿಸಿರ್ತಕ್ಕಂಥವ್ರಿಗೆ ರಾಹು ನಿಮಗೆ ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತಾರೆ. ಮತ್ತು ಆಸೆಗಳನ್ನು ಕೂಡ ಜಾಸ್ತಿ ತೋರಿಸ್ತಾರೆ. ಕೇರ್ಫುಲ್ ಆಗಿರಬೇಕು. ರಾಹು ಏನಂದರೆ ಸಡನ್ ಆಸೆಗಳನ್ನು ತೋರಿಸಿ ತೋರಿಸಿ ಕೆಳಗಡೆ ಕೂಡ ಬೀಳಿಸ್ತಾ ಇರ್ತಾರೆ. ಜಾಗ್ರತೆಯಿಂದ ಇರಿ ಮತ್ತು ಸಂಯಮದಿಂದ ಪಾಲನೆ ಮಾಡಿ. ಮತ್ತು ಏಳನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸಾಮಾಜಿಕ ಸಂಬಂಧಗಳು ಕೆಡ್ತಕ್ಕಂಥದ್ದು, ಯಾರಿಗಾದರೂ ಬ್ಯಾಂಕ್ ಗ್ಯಾರಂಟಿ ಶ್ಯೂರಿಟಿ ಕೊಟ್ಟು ಮಧ್ಯಸ್ಥಿಕೆ ಹೋಗಿ ನೀವು ತಾಪತ್ರಯ ಪಡ್ತಕ್ಕನ್ನೋ ಥರ ಕೂಡ ಆಗತ್ತೆ. ಆದ್ದರಿಂದ ಏಳನೇ ಮನೆಯಲ್ಲಿ ಕೇತು ಭಗವಾನ್ ಇರೋದರಿಂದ ಒಂದೂವರೆ ವರ್ಷ ಕಾಲ ಕೇತು ನಿಮಗೆ ಏಳನೇ ಮನೆಯಲ್ಲಿದ್ದರೆ ಏಳನೇ ಮನೆಯ ಸಾಂಸಾರಿಕ ಜೀವನ, ಸಾಮಾಜಿಕ ಸಂಬಂಧಗಳು ಈಗೆಲ್ಲ ಹೇಳ್ತೀವಿ. ಇದರಲ್ಲಿ ಸ್ವಲ್ಪ ವಿಘ್ನಗಳಾಗೋದಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಗಣಪತಿಯನ್ನು ಆರಾಧನೆ ಮಾಡಿ, ಗಣಪತಿ ಅಷ್ಟೋತ್ತರ ಓದ್ಕೊಳ್ಳಿ. ಸುಲಭ ಮಾರ್ಗ ಅಂದರೆ ನಾನು ಯಾವಾಗಲೂ ಹೇಳೋದು ಗಣೇಶ ಸಂಕಷ್ಟಹರ ಚತುರ್ಥಿ ಈ ತಿಂಗಳಿಂದನೇ ಪ್ರಾರಂಭ ಮಾಡಿ, ಮೇ ತಿಂಗಳಿಂದನೇ ಪ್ರಾರಂಭ ಮಾಡಿ. ಹದಿನಾರನೇ ತಾರೀಕಿದೆ, ನೋಟ್ ಮಾಡ್ಕೊಳ್ಳಿ. ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಚಂದ್ರ ಬರ್ತಾರೆ. ಚಂದ್ರನನ್ನು ನೋಡಿ ನಿಮ್ಮ ಫಲಹಾರವನ್ನು ತಗೊಳ್ಳಿ. ರೈಸ್ ತಿನ್ನಬಾರ್ದು, ಏನಾದರೂ ಅವಲಕ್ಕಿ, ಉಪ್ಪಿಟ್ಟು ಇಂಥದನ್ನು ನೀವು ತಗೊಂಡಿದ್ರೆ ಗಣಪತಿ ಅನುಗ್ರಹಣೆಯಿಂದ ಕೇತು ನಿಮಗೆ ಒಲಿತಾರೆ. ದ್ವಿತೀಯದಲ್ಲಿರ್ತಕ್ಕಂಥ ಶನಿ ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ನಿಮ್ಗೆ ಇನ್ನೂ ಒಂದು ಎರಡೂವರೆ ವರ್ಷಗಳ ಕಾಲ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ಜೂನ್ವರೆಗೂ ಶನಿ ಭಗವಾನರು ಕೊನೆಯ ಭಾಗವಾಗಿರ್ತಕ್ಕಂಥ ಏಳುವರೆ ಶನಿ ಕಾಟವನ್ನು ಕೊಡ್ತಾರೆ. ಶನಿ ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ನಿಮಗೆ ಸಾಕಷ್ಟು ಆಲ್ರೆಡಿ ಐಡಿಯಾ ಬಂದಿದೆ, ಯಾಕಂದರೆ ಐದು ವರ್ಷದಿಂದ ನೋಡ್ತಾ ಇದ್ದೀರಿ. ಮುಖ್ಯವಾಗಿ ಶನಿದೇವರು ದಶರಥ ಕೃತ ಶನಿ ಸ್ತೋತ್ರವನ್ನು ಓದಬೇಕು. ಯಾರ್ಯಾರಿಗೆ ಏಳುವರೆ ಶನಿ ಕಾಟ ನಡೀತಾ ಇರುತ್ತೆ ಇವರೆಲ್ಲ ಕೂಡ ದಶರಥ ಮಹಾರಾಜರು ಬರೆದಿರ್ತಕ್ಕಂಥ ಶನಿ ಸ್ತೋತ್ರವನ್ನು ಓದ್ಕೊಳ್ಳೋದ್ರಿಂದ ಪ್ರತಿನಿತ್ಯ ಏನಾದರೂ ಕಾಗೆಗಳಿಗೆ ಅಥವಾ ಕಪ್ಪು ನಾಯಿ, ಆಕಳು ಆಕಳಿಗೆ ಆಹಾರ ಕೊಡೋದ್ರಿಂದ, ಸ್ವಲ್ಪ ದಾನ ಧರ್ಮಗಳನ್ನು ಬೆಳೆಸ್ಕೊಳ್ಳೋದ್ರಿಂದ, ಶನಿ ಶನಿವಾರ ಹ್ಯಾಂಡಿಕ್ಯಾಪ್ಡ್ಗೆ ಏನಾದರೂ ನೀವು ದಾನ ಧರ್ಮ ಮಾಡೋದ್ರಿಂದ ನಿಮಗೆ ಈ ಎರಡೂವರೆ ವರ್ಷಗಳ ಕಾಲ ಶನಿ ಹೆಚ್ಚು ತೊಂದರೆ ಮಾಡದಿರ ನಿಮಗೆ ಅನುಕೂಲಗಳನ್ನೇ ಮಾಡಿಕೊಡ್ತಾರೆ. ಯಾಕಂದರೆ ಐದು ವರ್ಷ ಸಫರ್ ಆಗಿದ್ರೆ ಕೊನೆಯ ಭಾಗದಲ್ಲಿ ನಿಮಗೆ ಶುಭವನ್ನು ಮಾಡೋದಕ್ಕೆ ಕೂಡ ಅವಕಾಶ ಇದೆ. ಶುಕ್ರ ಕೂಡ ಧನಸ್ಥಾನದಲ್ಲಿರೋದ್ರಿಂದ ಸಮಯಕ್ಕೆ ಸಂದರ್ಭಕ್ಕೆ ಬೇಕಾಗಿರ್ತಕ್ಕಂಥ ಸ್ಕೂಲ್ ಫೀಸು, ಡೊನೇಷನ್ಸ್ ಇಂಥದಕ್ಕೆ ದುಡ್ಡು ಕೂಡ ಅನುಕೂಲವಾಗತ್ತೆ. ಮತ್ತು ದ್ವಿತೀಯ ಸ್ಥಾನದಲ್ಲಿ ಇರ್ತಕ್ಕಂಥ ಶನಿ ಹಾಗೆ ನಿಮಗೆ ಮುಖ್ಯವಾಗಿ ಕುಜ ಕೂಡ ಅನುಕೂಲವಾಗಿದ್ದಾರೆ. ಓವರಾಲ್ ಆಗಿ ಚೆನ್ನಾಗಿದೆ. ಹೊಸ ಚೈತನ್ಯ, ಹೊಸ ಅವಕಾಶಗಳು ನಿಮಗೆ ಒದಗಿ ಬರ್ತಾ ಇದೆ. ಅದನ್ನು ನೀವು ಗ್ರ್ಯಾಬ್ ಮಾಡ್ಕೊಳ್ಳಿ. ಟೆಕ್ನಾಲಜಿ ಫೀಲ್ಡಲ್ಲಿ ಮುಂದುವರಿಯೋದಕ್ಕೆ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ರಾಹು ಇರ್ತಾ ಇರ್ತಕ್ಕಂಥದ್ರಿಂದ ಈ ಸೈಂಟಿಫಿಕ್ ಆಗಿ ಟೆಕ್ನಾಲಜಿ, I T ಫೀಲ್ಡಲ್ಲಿ ಪ್ರಯತ್ನಗಳನ್ನು ಮಾಡಿ ಜಯ ಸಿಕ್ಕತ್ತೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. Thank you very much. Thank you.